ನೀವು ಮಹಾಭಾರತ ಓದಿದ್ರೆ ಅದರಲ್ಲಿ ಚಕ್ರವ್ಯೂಹ ಅನ್ನುವ ಪದನ ಕೇಳಿರ್ತೀರಾ. ಚಕ್ರವ್ಯೂಹ ಅಂದ್ರೆ ಅದು ಒಂದು ಸೈನ್ಯ ರಚನಾ ಪದ್ಧತಿ, ಶತ್ರುಗಳನ್ನ ಎಡೆಮುರಿಗೆ ಕಟ್ಟುವ ಒಂದು ಯುದ್ಧ ತಂತ್ರ. ನೀವು ಮೇಲಿಂದ ನೋಡಿದ್ರೆ ಅದು ಒಂದು ಚಕ್ರದ ರೀತಿ ಕಾಣುತ್ತೆ, ಪದ್ಮದ ರೀತಿ ಕಾಣುತ್ತೆ. ಅದನ್ನ ಪದ್ಮವ್ಯೂಹ ಅಂತಾನೂ ಕರೀತಾರೆ. ಈಗ ಅಟ್ ಪ್ರೆಸೆಂಟ್ ರಾಜಕೀಯ ಪರಿಸ್ಥಿತಿಗೆ ಇದು ಸೂಟ್ ಆಗ್ತಾ ಇದೆ. ಸರ್ಕಾರ ಸಹ ನಾಲ್ಕನೇ ಜೂನ್ ಒಂದು ಘೋಷಣೆ ಮಾಡಿದೆ. ಭಾರತದಲ್ಲಿ ಏನು ಜನಗಣತಿ ಆಗ್ಬೇಕಾಗಿತ್ತು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ, ಅದು ಕೊರೋನಾದಿಂದ ಡಿಲೇ ಆಯ್ತು. ಈಗ ಅದಕ್ಕೆ ಮುಹೂರ್ತ ಕೂಡಿ ಬಂದಿದೆ. ಒಟ್ಟು ಎರಡು ಚರಣಗಳಲ್ಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತಾರು ಏಪ್ರಿಲ್ ನಿಂದ ಸೆಪ್ಟೆಂಬರ್ ವರೆಗೂ ಒಂದು ಚರಣ ಆದ್ರೆ ಜನರ ಜನಗಣತಿ ಶುರುವಾಗೋದು ಎರಡ್ ಸಾವಿರದ ಇಪ್ಪತ್ತೇಳು ಫೆಬ್ರವರಿ ತಿಂಗಳಿಂದ. ಎರಡು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೇಳರ ಒಳಗೆ ಅದನ್ನ ಮುಗಿಸ್ಬೇಕು. ಜನ ಎಲ್ಲಿರ್ತಾರೋ ಅಲ್ಲಿಂದನೇ ಅವರ ಗಣತಿ ಶುರುವಾಗುತ್ತೆ. ಒಟ್ಟು ನೀವು ಆರು ತಿಂಗಳಿಂದ ಅದೇ ಪ್ರದೇಶದಲ್ಲೇ ನೆಲೆಸಿರ್ಬೇಕು, ಅಥವಾ ನೀವೇನಾದ್ರೂ ರೀಸೆಂಟ್ ಆಗಿ ಅಲ್ಲಿಗೆ ಬಂದಿದ್ರೆ ಮುಂದಿನ ಆರು ತಿಂಗಳು ಸಹ ಅಲ್ಲೇ ಇರುವ ಯೋಜನೆಯನ್ನ ಹೊಂದಿರಬೇಕು. ಜನಗಣತಿ ಮಾಡುವ ಉದ್ದೇಶ ಏನು? ಜನಸಂಖ್ಯೆ ಎಷ್ಟಿದೆ, ಪುರುಷರು ಮತ್ತು ಸ್ತ್ರೀಯರ ಸಂಖ್ಯೆ ಎಷ್ಟಿದೆ, ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿ ಏನಿದೆ, ಕೇಂದ್ರ ಸರ್ಕಾರದ ಸರ್ಕಾರಿ ಯೋಜನೆಗಳನ್ನ ಯಾವ ರೀತಿ ಎಫೆಕ್ಟಿವ್ ಆಗಿ ಇದರಿಂದ ಸಿಗ್ತಕ್ಕಂಥ ಡಾಟಾದಿಂದ ತಲುಪಿಸಬಹುದು, ಇವುಗಳನ್ನು ತಿಳಿದುಕೊಳ್ಳೋದಿಕ್ಕೆ ಜನಸಂಖ್ಯೆಯ ಗಣತಿ ಮಾಡೋದು. ಈ ಎಲ್ಲ ವಿಚಾರಗಳನ್ನು ಬಿಟ್ಟು ಮೊದಲ ಬಾರಿಗೆ ಇದು ಈಗ ರಾಜಕೀಯಕ್ಕೆ ಬಳಕೆಯಾಗ್ತಾ ಇದೆ. ಕಾಂಗ್ರೆಸ್ನವರೇ ಸೃಷ್ಟಿ ಮಾಡಿಕೊಟ್ಟ ಆಯುಧ ಇದು ಬಿಜೆಪಿಗೆ. ಮೊದಲ ಬಾರಿಗೆ ಇದರ ಬಳಕೆ ರಾಜಕೀಯದಲ್ಲಾಗ್ತಾ ಇದೆ. ನಿಮಗೆ ಅನ್ನಿಸ್ಬೋದು, ಇದರಲ್ಲಿ ಏನಿದೆ ರಾಜಕೀಯ, ಪದ್ಮವ್ಯೂಹ ಎಳೆಯೋದು, ಅಂಕಿ ಸಂಖ್ಯೆಗಳು, ಜನಸಂಖ್ಯೆ ಎಷ್ಟಿದೆ, ಯಾವ ಜಾತಿಯವರು ಎಷ್ಟಿದ್ದಾರೆ, ಗಂಡು ಹೆಣ್ಣಿನ ಸಂಖ್ಯೆ ಎಷ್ಟು ಅಂತ ಗೊತ್ತಾಗುತ್ತೆ ಅಷ್ಟೇ ತಾನೇ ಅಂತ ನೀವು ಕೇಳ್ಬೋದು. ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದಾಗ್ಬೇಕಾಗಿತ್ತು, ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಇದನ್ನ ಎಳೆಯಲಾಗಿದೆ ಅಂದ್ರೆ ಇಲ್ಲಿಯವರೆಗೂ ಮೋದಿ ಸರ್ಕಾರ ಚಕ್ರವ್ಯೂಹ ಎಳೆಯೋದ್ರಲ್ಲಿ ಬ್ಯುಸಿಯಾಗಿತ್ತು. ಕಾಂಗ್ರೆಸ್ನವರೇ ಜಳಪಿಸಿದ ಅಸ್ತ್ರ ಇದು, ಜಾತಿ ಜನಗಣತಿ ಆಗ್ಬೇಕು, ಜನಗಣತಿ ಆಗ್ಬೇಕು ಅಂತ. ಈಗ ಇದನ್ನ ಬಳಸಿಕೊಂಡು ಮೋದಿ ಅವರೇ ಎಣೆದ ಬಲೆನಲ್ಲಿ ಕೆಡವಿ ರಾಜಕೀಯ ಶತ್ರುಗಳನ್ನು ವಿಲವಿಲ ಅಂತ ಒದ್ದಾಡುವ ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದ್ದಾರೆ. ಮೋದಿ ಪ್ರತಿಪಕ್ಷಗಳಿಗೆ ಕೊಟ್ಟಿರುವ ಮೊದಲ ಮಾಸ್ಟರ್ ಸ್ಟ್ರೋಕ್ ಹೇಳ್ತೀನಿ ಕೇಳಿ. ಈ ಜನಗಣತಿಯ ಜೊತೆ ಜೊತೆಗೆ ಕ್ಷೇತ್ರ ಪುನರ್ವಿಂಗಡಣೆ, ಡಿಲಿಮಿಟೇಷನ್ ಸಹ ಆಗಬೇಕು ಅಂತ ಹೇಳಿರೋದು. ಮುಂದೆ ಬರ್ತಕ್ಕಂತಹ ಎಂ ಪಿ ಎಲೆಕ್ಷನ್ ಮತ್ತು ಎಂ ಎಲ್ ಎ ಎಲೆಕ್ಷನ್ ಗಳ ವಿಧಾನಸಭಾ ಸೀಟ್ಗಳ ಸಂಖ್ಯೆ ಸಹ ಹೆಚ್ಚಾಗಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಬಿಜೆಪಿ ಈ ಪ್ರಯತ್ನಕ್ಕೆ ಕೈ ಹಾಕಿತ್ತು. ಕ್ಷೇತ್ರ ಮರುವಿಂಗಡಣೆ ಮಾಡುವ ಮೂಲಕ ಸಂಸದ ಸ್ಥಾನಗಳನ್ನ ಮತ್ತು ಎಂ ಎಲ್ ಎಗಳ ಸ್ಥಾನಗಳನ್ನ ಹೆಚ್ಚಿಸಬೇಕು ಅಂತ. ಆಗ ಅದಕ್ಕೆ ಹಿನ್ನಡೆಯಾಗಿತ್ತು. ನೀವು ನೋಡಿರ್ಬೋದು, ಒಂದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಮತದಾರರ ಪ್ರಮಾಣ ಜಾಸ್ತಿ ಇದ್ದು ಇನ್ನೊಂದರಲ್ಲಿ ಕಡಿಮೆ ಇರೋದು. ಈಗ ಏನಾಗುತ್ತೆ, ಜನಗಣತಿಯ ಜೊತೆಗೆ ಕ್ಷೇತ್ರದ ಪುನರ್ವಿಂಗಡಣೆಯಾಗೋದ್ರಿಂದ ಮುಂಬರುವ ಎಲೆಕ್ಷನ್ ಸಹ ಅದೇ ಪುನರ್ವಿಂಗಡಣೆಯ ಸಂಖ್ಯೆಯ ಆಧಾರದ ಮೇಲೆ, ಸೀಟ್ಗಳ ಆಧಾರದ ಮೇಲೆ ನಡೆಯುತ್ತೆ. ಇದರಿಂದ ಲಾಸ್ ಆಗ್ತಾ ಇರೋದು ಯಾರಿಗೆ? ಕಾಂಗ್ರೆಸ್ ಮತ್ತು ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳಿಗೆ. ಅದು ಹೇಗೆ ಅಂತಾನು ಹೇಳ್ತೀನಿ. ಜನಸಂಖ್ಯೆಯ ಸಂಪೂರ್ಣ ವಿವರಗಳು ಸಿಕ್ಕ ನಂತರ ಕ್ಷೇತ್ರ ಪುನರ್ವಿಂಗಡಣೆಯ ಕಮಿಟಿ ಮಾಡುತ್ತೆ ಕೇಂದ್ರ ಸರ್ಕಾರ. ಅದರ ಅಧ್ಯಕ್ಷತೆಯನ್ನ ಸುಪ್ರೀಂ ಕೋರ್ಟ್ ನ ನಿವೃತ್ತ ನ್ಯಾಯಾಧೀಶರು ವಹಿಸ್ತಾರೆ. ಸರ್ಕಾರ ಆ ಕಮಿಟಿನಲ್ಲಿ ಇಂಟರ್ಫಿಯರ್ ಮಾಡೋದಕ್ಕಾಗಲ್ಲ, ಹಸ್ತಕ್ಷೇಪ ಮಾಡೋದಕ್ಕಾಗಲ್ಲ.
ಮತ್ತು ಆ ಕಮಿಟಿಯವರು ಏನ್ ತೆಗೆದುಕೊಂಡಿರ್ತಾರೆ ಕ್ಷೇತ್ರ ಪುನರ್ವಿಂಗಡಣೆ ಹೇಗಾಗಬೇಕು, ಎಷ್ಟಾಗಬೇಕು ಅನ್ನುವ ನಿರ್ಧಾರ, ಅದನ್ನು ಸಹ ಬದಲಾಯಿಸೋದಿಕ್ಕೆ ಸಾಧ್ಯನೇ ಇಲ್ಲ. ಅವರು ಕೊಡೋ ರಿಪೋರ್ಟೇ ಫುಲ್ ಅಂಡ್ ಫೈನಲ್. ಇಷ್ಟೇ ಅಲ್ಲ, ಅದನ್ನ ಆ ರಿಪೋರ್ಟ್ ಅನ್ನ ನ್ಯಾಯಾಲಯದಲ್ಲೂ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ರಿಪೋರ್ಟ್ ವರದಿ ಕೊಟ್ಟಿರುತ್ತೆ, ಅದನ್ನ ಚಾಚು ತಪ್ಪದೆ ಲಾಗು ಮಾಡ್ಲೇಬೇಕಾಗುತ್ತೆ ಕೇಂದ್ರ ಸರ್ಕಾರ. ಅದರಲ್ಲಿ ಯಾವುದೇ ನ್ಯಾಯಿಕ ಹಸ್ತಕ್ಷೇಪ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಮೋದಿ ಮಾಸ್ಟರ್ ಸ್ಟ್ರೋಕ್ ಹೊಡೆದಿರೋದೇ ಇಲ್ಲಿ. ಇದೇ ಜನಗಣತಿಯ ಜೊತೆಗೆ ಕ್ಷೇತ್ರ ಪುನರ್ವಿಂಗಡಣೆಯ ಅಸ್ತ್ರವನ್ನು ಪ್ರಯೋಗ ಮಾಡಿರೋದ್ರಿಂದ ಮೋದಿ ಕೈಗೊಳ್ಳುವ ಎಲ್ಲ ನಿರ್ಧಾರಗಳನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ರು ಕಾಂಗ್ರೆಸ್ನವರು. ಈಗ ಕ್ಷೇತ್ರ ಪುನರ್ವಿಂಗಡಣಾ ಆಯೋಗ ಕೊಡುವ ರೆಕಮೆಂಡೇಶನ್ಸ್ ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋದಕ್ಕೆ ಬರೋದಿಲ್ಲ. ಇಷ್ಟು ದಿವಸ ರಾಹುಲ್ ಗಾಂಧಿ ಅವರು ಜಳಪಿಸುತ್ತಿದ್ದ ಅಸ್ತ್ರ ಜಾತಿ ಜನಗಣತಿ, ಜಾತಿ ಜನಗಣತಿ ಅಂತ. ಈಗ ಅದರಲ್ಲೇ ಅದೇ ಕೆಡ್ಡಕ್ಕೆ ಹೇಗೆ ಬಿದ್ದಿದ್ದಾರೆ ಹೇಳ್ತೀನಿ ಕೇಳಿ. ಈಗ ಮೋದಿ ಕೇವಲ ಜಾತಿ ಜನಗಣತಿ ಮಾಡ್ತಾ ಇಲ್ಲ, ಕ್ಷೇತ್ರ ಪುನರ್ವಿಂಗಡಣೆ ಸಹ ಮಾಡ್ತಾ ಇರೋದ್ರಿಂದ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ವಿಚಾರದಲ್ಲಿ ಸ್ಪಷ್ಟವಾಗಿ ಕ್ಷೇತ್ರಗಳು ಜಾಸ್ತಿ ಆಗುತ್ತೆ. ಯಾವುದಕ್ಕೆ? ಉತ್ತರ ಭಾರತಕ್ಕೆ. ಇದರಿಂದ ಲಾಸ್ ಆಗೋದು ಯಾರಿಗೆ? ಕಾಂಗ್ರೆಸ್ ಮತ್ತು ಇಂಡಿ ಮೈತ್ರಿಕೂಟದವರಿಗೆ. ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳಿರೋದು ದಕ್ಷಿಣ ಭಾರತದಲ್ಲಿ, ಅಧಿಕಾರದಲ್ಲಿ ಇರೋದು ಹೇಳ್ತಾ ಇರೋದು. ಉತ್ತರ ಭಾರತದಲ್ಲಿ ಕ್ಷೇತ್ರಗಳ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಅದು ಬಿಜೆಪಿಗೆ ಪ್ಲಸ್ ಆಗುತ್ತೆ. ಯಾಕಂದ್ರೆ ಉತ್ತರ ಭಾರತದಲ್ಲಿ ಬಿಜೆಪಿ ಬಲಾಢ್ಯವಾಗಿದೆ. ಅದೇ ದಕ್ಷಿಣ ಭಾರತದಲ್ಲಿ ಕರ್ನಾಟಕವನ್ನು ಹೊರತುಪಡಿಸಿ ಬಿಜೆಪಿ ಬೇರೆ ಕಡೆ ಏಳ ಹೆಸರಿಲ್ಲ. ಇದು ಕಾಂಗ್ರೆಸ್ನ ಅಳಲಿಗೆ ಕಾರಣ. ಮತ್ತೊಮ್ಮೆ ಉತ್ತರದ ದಬ್ದಬ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರ ಹಿಡಿಯೋದಿಕ್ಕೆ ನಿರ್ಣಾಯಕವಾಗಿ ಬಿಡುತ್ತೆ ಅನ್ನೋದು ಕಾಂಗ್ರೆಸ್ನ ದುಃಖಕ್ಕೆ ಕಾರಣ. ಹಾಗಾಗಿ ಡಿಎಂಕೆ ಎಂ ಕೆ ಸ್ಟಾಲಿನ್ ಬಿಜೆಪಿಯೇತರ ಮುಖ್ಯಮಂತ್ರಿಗಳ ಸಭೆ ಕರೆದು ಯಥಾಸ್ಥಿತಿಯನ್ನು ಇನ್ನೂ ಇಪ್ಪತ್ತೈದು ವರ್ಷ ಮುಂದುವರಿಸಬೇಕು, ಕ್ಷೇತ್ರ ಪುನರ್ವಿಂಗಡಣೆ ಆಗಬಾರದು ಅಂತ ಒತ್ತಡ ಹೇರ್ತಾ ಇದ್ದಾರೆ. ಈಗ ಜನಗಣತಿಯಲ್ಲಿ ಸಹಜವಾಗಿ ಒಬಿಸಿ ಮತ್ತು ದಲಿತ ಆದಿವಾಸಿಗಳ ಸಂಖ್ಯೆನೂ ಜಾಸ್ತಿ ಇರುತ್ತೆ. ಅದಕ್ಕೆ ತಕ್ಕಂತೆ ಕ್ಷೇತ್ರವನ್ನು ಸಹ ಪುನರ್ವಿಂಗಡಣೆ ಮಾಡ್ಲೇಬೇಕಾಗತ್ತೆ. ಆಗ ಒಬಿಸಿ ಮತ್ತು ದಲಿತ ಸಮುದಾಯದ ಎಂಪಿ ಮತ್ತು ಎಂಎಲ್ಎ ಕ್ಷೇತ್ರಗಳನ್ನು ಜಾಸ್ತಿ ಮಾಡ್ಬೇಕಾಗತ್ತೆ. ಆಗ ಇವರು ಯಾರ ಓಟ್ಗಳು ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳಿಗೆ ಬೀಳಲ್ಲ. ಯಾಕಂದ್ರೆ ಬಿಜೆಪಿ ಅವರೇ ತಮ್ಮ ಸಮುದಾಯದವರನ್ನ ಎಲೆಕ್ಷನ್ಗೆ ನಿಲ್ಲಿಸ್ತಾರೆ ಅಂದ್ರೆ ಗೆಲ್ಲುವ ಪಕ್ಷ ಅದೇ. ನಾವು ಕಾಂಗ್ರೆಸ್ಗೆ ಓಟ್ ಕೊಟ್ಟು ಮಾಡೋದಾದ್ರೂ ಏನು ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತುಕೊಳ್ಳುವ ಕಾಂಗ್ರೆಸ್ಗೆ ಯಾಕೆ ಓಟ್ ಕೊಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆಗ ಬಿಜೆಪಿಗೂ ಇನ್ನೊಂದು ಅಸ್ತ್ರ ಸಿಗುತ್ತೆ. ನೋಡಿ ನೋಡಿ ಇವರು ಜಾತಿ ಜನಗಣತಿ ಮಾಡಿ ಅಂತಾರೆ, ಆದ್ರೆ ಅದಕ್ಕೆ ತಕ್ಕಂತೆ ಕ್ಷೇತ್ರ ಪುನರ್ವಿಂಗಡಣೆಗೆ ವಿರೋಧ ವ್ಯಕ್ತ ಮಾಡ್ತಾರೆ. ಇವರು ನಿಮ್ಮ ಪರ ಹೇಗಾಗ್ತಾರೆ ಅಂತ ಕಾಂಗ್ರೆಸ್ನ ಅಸ್ತ್ರವನ್ನೇ ತಿರುಗಿಸಿ ಬಿಟ್ಟಂತಾಗತ್ತೆ. ಮಂತ್ರಕ್ಕೆ ತಿರುಮಂತ್ರ ಆಗ್ತಾ ಇರೋದು ಮೋದಿ. ಲೋಕಲ್ ಪಾರ್ಟಿಗಳು ಸಹಜವಾಗಿ ಕ್ಷೇತ್ರ ಪುನರ್ವಿಂಗಡಣೆಗೆ ವಿರೋಧ ವ್ಯಕ್ತ ಮಾಡ್ತವೆ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ. ಇದಕ್ಕೆ ಕಾಂಗ್ರೆಸ್ಸು ಸ್ವರಕ್ಕೆ ಸ್ವರ ಸೇರಿಸ್ತು ಅಂದ್ರೆ ಉತ್ತರ ಭಾರತದವರ ವಿಶ್ವಾಸನ ಕಳೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಮೋದಿಯನ್ನು ಅಧಿಕಾರದಿಂದ ಕೆಳಗಿಳಿಸ್ಬೇಕು ಅಂದ್ರೆ ಕಾಂಗ್ರೆಸ್ ನೂರ ಎಂಬತ್ತರಿಂದ ಇನ್ನೂರು ಸೀಟ್ ಗೆಲ್ಲಲೇಬೇಕು. ಕೇವಲ ದಕ್ಷಿಣ ಭಾರತದ ಬಲದಿಂದ ಅಷ್ಟು ಸೀಟ್ ಬರಲ್ಲ. ಹಾಗಾಗಿ ಹೇಳಿದ್ದು ಕ್ಷೇತ್ರ ಪುನರ್ವಿಂಗಡಣೆಗೆ ಕಾಂಗ್ರೆಸ್ ವಿರೋಧ ವ್ಯಕ್ತ ಮಾಡ್ತು ಅಂದ್ರೆ ದಲಿತ ಸಮುದಾಯದ ಮತ್ತು ಒಬಿಸಿ ಓಟ್ಗಳು, ಆದಿವಾಸಿ ಓಟ್ಗಳು ಕಳೆದುಕೊಳ್ಳೋದು ಪಕ್ಕ.
ಒಂದು ವೇಳೆ ಕಾಂಗ್ರೆಸ್ನವರು ಇದಕ್ಕೆ ವಿರೋಧ ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ, ಅವರ ಅಂಗಪಕ್ಷಗಳಾದ ಸಮಾಜವಾದಿ ಪಕ್ಷ, ಆಮ್ ಆದ್ಮಿ ಪಕ್ಷ, ಆರ್ ಜೆ ಡಿ ಅಂತಹ ಪ್ರಮುಖ ಪಕ್ಷಗಳು ಇದಕ್ಕೆ ವಿರೋಧ ಮಾಡಲ್ಲ. ನಮ್ಮ ರಾಜ್ಯಗಳ ಕ್ಷೇತ್ರಗಳು ಜಾಸ್ತಿ ಆಗ್ತವೆ ಅಂದ್ರೆ ನಾವ್ಯಾಕೆ ವಿರೋಧ ಮಾಡ್ಬೇಕು ಅದಕ್ಕೆ? ಆದ್ರಿಂದ ನಮ್ಮ ಬಲವನ್ನು ವೃದ್ಧಿ ಮಾಡಿಕೊಳ್ಳಬಹುದು. ವಿರೋಧ ಮಾಡೋದ್ರಿಂದ ನಮ್ಮ ಕಾಲ ಮೇಲೆ ನಾವೇ ಕೊಡಲಿ ಪೆಟ್ಟು ಹಾಕಿಕೊಂಡಂತಾಗತ್ತೆ ಅಂತ ಯೋಚನೆ ಮಾಡ್ತವೆ ಕಾಂಗ್ರೆಸ್ನ ಅಂಗಪಕ್ಷಗಳು. ಆಗ ಅವರು ಸಹ ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳೋದಕ್ಕೆ ಶುರು ಮಾಡ್ತಾರೆ, ಇದನ್ನ ಆಪೋಸ್ ಮಾಡಬೇಡಿ ಅಂತ. ಹಾಗಾಗಿ ನಾನು ಹೇಳಿದ್ದು ಮೋದಿ ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆದಿರೋದು. ಪ್ರಾರಂಭದ ದಿನದಲ್ಲಿ ಏನ್ ಹೇಳಲಾಗ್ತಾ ಇತ್ತು, ಜಾತಿ ಜನಗಣತಿ ಆದ್ರೆ ಅದು ಬಿಜೆಪಿಗೆ ಅನುಕೂಲ ಆಗಲ್ಲ, ಪ್ರತಿಕೂಲ ಅಂತ. ಆ ನರೇಟಿವ್ನೇ ಈಗ ಬಿಜೆಪಿ ಮತ್ತು ಮೋದಿ ಧ್ವಸ್ತ ಮಾಡಿರೋದು. ಒಂದ್ ಕಡೆ ಕಾಂಗ್ರೆಸ್ನವರು ಏನಾದ್ರೂ ಕ್ಷೇತ್ರ ಮರು ವಿಂಗಡಣೆಗೆ ಓಕೆ ಅಂದ್ರೆ ದಕ್ಷಿಣ ಭಾರತದ ವಿರೋಧ ಕಟ್ಟಿಕೊಳ್ಬೇಕಾಗತ್ತೆ, ನೋ ಅಂದ್ರೆ ಉತ್ತರ ಭಾರತದವರ ವಿರೋಧ ಕಟ್ಟಿಕೊಳ್ಬೇಕಾಗತ್ತೆ. ಕೇವಲ ನೂರ್ ಸೀಟ್ ಗೆಲ್ಲೋದ್ರಿಂದ ಅಧಿಕಾರಕ್ಕೆ ಬರಲ್ಲ. ಅಧಿಕಾರಕ್ಕೆ ಬೇಕಾಗಿರುವ ಸೀಟ್ಗಳು ಬೇಕು ಅಂದ್ರೆ ಉತ್ತರ ಮತ್ತು ದಕ್ಷಿಣ ಎರಡರಲ್ಲೂ ಕಾಂಗ್ರೆಸ್ ಬಲಾಢ್ಯ ಆಗ್ಲೇಬೇಕು. ಇದು ನೋಡಿ ಮೋದಿ ಎಣೆದಿರುವ ಚಕ್ರವ್ಯೂಹ ಕಾಂಗ್ರೆಸ್ನ ಸದೆ ಬಡಿಯೋದಿಕ್ಕೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಜೊತೆ ಜೊತೆಗೆ ಈಗೇನು ಮೂವತ್ತ್ ಮೂರು ಪರ್ಸೆಂಟ್ ಮಹಿಳಾ ಮೀಸಲಾತಿ ಕೊಡಬೇಕು ಅಂತ ಕಾನೂನನ್ನು ಪಾಸ್ ಮಾಡಲಾಗಿದೆ, ಅದು ಅಪ್ಲೈ ಆಗ್ಬೇಕು. ಮೂವತ್ತ್ ಮೂರು ಪರ್ಸೆಂಟ್ ಮಹಿಳಾ ಮೀಸಲಾತಿ ಕೊಡಬೇಕು ಅಂದ್ರೆ ಕ್ಷೇತ್ರ ಮರು ವಿಂಗಡಣೆ ಆಗ್ಲೇಬೇಕು. ಇಲ್ಲ ಇಲ್ಲ ಈಗಿರುವ ಐನೂರ ನಲವತ್ಮೂರು ಕ್ಷೇತ್ರಗಳಲ್ಲೇ ಮೂವತ್ಮೂರು ಪರ್ಸೆಂಟ್ ಕ್ಷೇತ್ರಗಳನ್ನ ಮಹಿಳೆಯರಿಗೆ ಕೊಟ್ಬಿಡಿ ಅಂದ್ರೆ ಆಗ ಪುರುಷರ ಕ್ಷೇತ್ರಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಇದರಲ್ಲಿ ಯಾವುದೇ ಲಾಜಿಕ್ಕು ಇಲ್ಲದಂತಾಗುತ್ತೆ. ಯಾವ ಪಕ್ಷಗಳು ತಮ್ಮ ಪುರುಷರ ಸೀಟ್ಗಳನ್ನ ತ್ಯಾಗ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ ನೀವೇ ಹೇಳಿ. ಅದೇ ಒಂದು ವೇಳೆ ಕ್ಷೇತ್ರ ಪುನರ್ವಿಂಗಡಣೆ ಜೊತೆಗೆ ಮೂವತ್ಮೂರು ಪರ್ಸೆಂಟ್ ಮಹಿಳಾ ರಿಸರ್ವೇಶನ್ ನ ಈಸಿಯಾಗಿ ಲಾಗು ಮಾಡಬಹುದು. ಕ್ಷೇತ್ರಗಳ ಸಂಖ್ಯೆನೂ ಹೆಚ್ಚಾಗುತ್ತೆ, ಯಾವುದೇ ಅಸಮಾನತೆ ಕಾಣಲ್ಲ. ಹಾಗಾಗಿ ನಾನು ಹೇಳಿದ್ದು ಕಾಂಗ್ರೆಸ್ಗೆ ಇದು ಬಿಸಿ ತುಪ್ಪ, ನುಂಗೋಕು ಆಗ್ತಾ ಇಲ್ಲ, ಉಗುಳೋಕು ಆಗ್ತಾ ಇಲ್ಲ. ಯಾವ ಜಾತಿ ಗಣತಿಯನ್ನ ಬ್ರಹ್ಮಾಸ್ತ್ರ ಅನ್ಕೊಂಡಿದ್ರು ಕಾಂಗ್ರೆಸ್ನವರು, ಅದನ್ನೇ ಟುಸ್ಪಟಾಕಿ ಮಾಡಿಟ್ರು ಮೋದಿ. ಎಲ್ರು ಒಪ್ತಾರೆ, ಪ್ರಾರಂಭದಲ್ಲಿ ಬಿಜೆಪಿ ಮೇಲ್ವರ್ಗದವರ ಪಾರ್ಟಿಯಾಗಿತ್ತು, ಬ್ರಾಹ್ಮಣರ ಪಕ್ಷ ಆಗಿತ್ತು. ಆದ್ರೆ ಈಗ ಪರಿಸ್ಥಿತಿ ಹಂಗಿಲ್ಲ. ಈಗ ಬಿಜೆಪಿಯ ಬೆನ್ನೆಲುಬೆ ಒಬಿಸಿ ಸಮುದಾಯ, ದಲಿತರು, ಆದಿವಾಸಿಗಳ ಓಟ್ಗಳು. ಖುದ್ದು ಪ್ರಧಾನಿ ನರೇಂದ್ರ ಮೋದಿ ಅವರು ಬರೋದೇ ಒಬಿಸಿ ಸಮುದಾಯದಿಂದ. ಆರ್ ಎಸ್ ಎಸ್ ನಿಂದ ಬಿಜೆಪಿಯ ಎಲ್ಲ ಅಧಿಕಾರ ಮತ್ತು ಸಂಘಟನೆಯ ಕ್ಷೇತ್ರಗಳಲ್ಲಿ ಒಬಿಸಿ, ದಲಿತರು, ಆದಿವಾಸಿಗಳ ಸಂಖ್ಯೆನೇ ದೊಡ್ಡದಿದೆ ಈಗ ಬಿಜೆಪಿನಲ್ಲಿ. ಈಗ ಹೇಳಿ, ಇದು ಬಿಜೆಪಿಗೆ ಹೆಂಗ್ ಲಾಸ್ ಆಗುತ್ತೆ? ಸ್ನೇಹಿತರೆ, ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಈಗ ಏನು ಜನಸಂಖ್ಯೆ ಜೊತೆಗೆ ಜಾತಿ ಜನಗಣತಿ, ಕ್ಷೇತ್ರ ಮರು ವಿಂಗಡಣೆಯ ಕಾರ್ಡ್ ಪ್ಲೇ ಮಾಡಿದರೆ ಮೋದಿ ಮತ್ತು ಬಿಜೆಪಿ, ಇದು ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ತಯಾರಿ ಶುರು ಮಾಡಿದಂತೆನೆ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.